ವರ್ಷಕ್ಕೊಂದು ಯಾವತ್ತೂ ಬರಕ್ ಆಗ್ಲೇ ಇಲ್ಲ ಒಂದು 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 ಅವಕಾಶ ಸಿಕ್ತು ಪ್ರತಿ ವರ್ಷ ಯೋಚನೆ ಮಾಡ್ತಾ ಇದೀವಿ ಹೋಗ್ಬೇಕು ಹೋಗ್ಬೇಕಂತ ಹೋಗಕ್ ಆಗ್ತಿರಲಿಲ್ಲ ಬೇರೆ ಬೇರೆ ಕಾರಣಗಳು ಈ ಸಲ ಒಂದು ಅಂತ ಒಂದು ಸುಸಂದರ್ಭ ಬಂದಿದೆ ಅದು ಫುಲ್ ಫ್ಯಾಮಿಲಿ ಜೊತೆಗೆ ಬರೋಕ್ ಒಂದು ಅವಕಾಶ ಸೊ ದರ್ಶನ ಸಿಕ್ಕಿ ಬಹಳ ಖುಷಿಯಾಗಿದೆ ಬೇಡ್ಕೊಂಡಿದ್ದ ನನಗೂ ದೇವ್ರಿಗೂ ಸಂಬಂಧಪಟ್ಟಿಲ್ಲ ನಾನು ಯಾಕೆ ಪ್ರಾರ್ಥನೆ ಇದ್ದೇ ಇರುತ್ತೆ ಪ್ರತಿಯೊಬ್ಬ ಮನುಷ್ಯನಿಗೂ ದೇವ್ರನ್ನ ನಂಬುವಂತವರಿಗೆ ದೇವ್ರತ್ರ ಪ್ರಾರ್ಥನೆ ಮಾಡಿ ಮಾಡ್ತಾರೆ ಆ ಪ್ರಾರ್ಥನೆ ಪ್ರಾರ್ಥನೆ ದೇವರ ಮಧ್ಯದಲ್ಲಿ ನಮ್ಮ ಮಧ್ಯದಲ್ಲಿ ಇರ್ಬೇಕಷ್ಟೇ ಅದಕ್ಕೆ ಅಂತ ಪ್ರಾರ್ಥನೆ ಕರೆಯೋದು ಅದ್ರಲ್ಲಿ ಹೇಳ್ಬಾರ್ದು ಯಾವ್ದು ಹಾಗೆ ಆಧ್ಯಾತ್ಮಿಕ ಜೊತೆಗೆ ದೇವೇ ದರ್ಶನ ಇಲ್ಲ ಸಿನಿಮಾ ಆಧ್ಯಾತ್ಮದ ಬಗ್ಗೆ ಆಗ್ಬೋದು ಒಂದು ದೈವತ್ವ ಆಗ್ಬೋದು ದೇವರ ಬಗ್ಗೆ ಆಗ್ಬೋದು ಒಂದು ಸಿನಿಮಾ ಮಾಡ್ತಿವಿ ಅಂದ್ರೆ ನಂಬಿಕೆ ಇದ್ ಮಾಡಿರ್ತೀವಿ ತುಂಬಾ ನಂಬಿ ಮಾಡಿರ್ತೀವಿ ಅವಾಗ ಮಾತ್ರ ಮಾಡೋದಕ್ ಸಾಧ್ಯ ಸೊ ಅವಾಗ ಮಾತ್ರ ಆ ಸಿನಿಮಾ ಸರಿಯಾದ ರೀತಿಯಲ್ಲಿ ಬರೋದಕ್ ಸಾಧ್ಯ ಅಂತ ನಂಬ್ತೀನಿ ನಾನು ಸೊ ಹಾಗಾಗಿ ಅಷ್ಟೇ ಅಲ್ಲ ನನ್ನ ಇಡೀ ತಂಡ ನನ್ನ ಕುಟುಂಬ ಎಲ್ಲರೂ ನನ್ನ ನಿರ್ಮಾಪಕರಿಂದ ಪ್ರತಿಯೊಬ್ರು ಕೂಡ ನಾವೆಲ್ಲ ನಂಬಿ ಮಾಡಿರೋದು ಇವತ್ತು ಅಹ್ ಜನರ ಆಶೀರ್ವಾದದಿಂದ ಆ ದೈವ ದೇವರ ಆಶೀರ್ವಾದದಿಂದ ಇಷ್ಟು ದೊಡ್ಡ ಮಟ್ಟ ತಲುಪಿದೆ ಸೊ ಹಾಗಾಗಿ ಈಗ ಆ ಸಕ್ಸಸ್ ಮೇಲೆ ಎಲ್ಲಾ ಕಡೆಗೆ ಆ ಕೃತಜ್ಞತೆಯನ್ನು ಸಲ್ಲಿಸುವಂತ ಒಂದು ಕೆಲಸ ಸೊ ಹಂಗಾಗಿ ಜನ್ರತ್ರನು ಹೋಗ್ತಾ ಇದ್ದೀವಿ ದೇವಸ್ಥಾನಗಳಿಗೆ ಹೋಗ್ತಾ ಇದೀವಿ ಆ ಅಷ್ಟೇ ಹೇಳ್ಬೋದು ಹೇಳ್ಬಿಟ್ಟಿದೀವಿ ಆಲ್ರೆಡಿ ಅದು ನೆಕ್ಸ್ಟ್ ಪ್ರೊಡ್ಯೂಸರ್ ಅನೌನ್ಸ್ ಮಾಡ್ತಾರೆ ಸೊ ಅವಾಗ ಗೊತ್ತಾಗುತ್ತೆ ಇಲ್ಲ ಮುಂಚೆ ಇರ್ಲಿಲ್ವಲ್ಲ ಎರಡು ಕಾಂತಾರ ಅಷ್ಟೇನೆ ಈ ತರದ ಇದ್ದಿದ್ದು ಸೊ ಸಿನಿಮಾ ಅಂತ ಬೇರೆ ಬೇರೆ ಜಾನರ್ಗಳನ್ನ ಮಾಡೋಂತ ಇದ್ದೇ ಇರುತ್ತೆ ಸೊ ಕಾಂತಾರ ಅನ್ನುವಂತ ವಿಚಾರ ಹೇಳಕ್ ಬಂದಾಗ ಖಂಡಿತವಾಗ್ಲು ಅದು ಡಿವೈನ್ ಎಲಿಮೆಂಟ್ ತಗೊಂಡಂತ ಕಥೆ ಆಗಿದೆ ಸಕ್ಸಸ್ ಕೊಟ್ಟರು ನೀವೇ ಸೊ ನೀವೇ ಹೇಳಬೇಕು ಅದನ್ನ ಥ್ಯಾಂಕ್ ಯು ಸೊ ಮಚ್ ಹಾಸನ ಬಹಳ ವಿಶೇಷ ಯಾಕಂದ್ರೆ ನಮ್ಮ ಇಡೀ ತಂಡಕ್ಕೆ ಬಹುದೊಡ್ಡ ಯಶಸ್ಸಿಂತ ಒಂದು ಸಿನಿಮಾ ಕಿರಿಕ್ ಪಾರ್ಟಿಯನ್ನು ನಾವು ಇಲ್ಲೇ ಶೂಟ್ ಮಾಡಿರೋದು ಹಾಗಾಗಿ ಇಲ್ಲಿ ತುಂಬಾ ಜನ ಸ್ನೇಹಿತರು ತುಂಬಾ ಜನ ಹಿರಿಯರು ಅಧಿಕಾರಿಗಳು ಎಲ್ಲರೂ ನಮ್ಗೆ ಅವತ್ತು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಸ್ಪೆಷಲಿ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಗೆ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಯಾಕಂದ್ರೆ ಇಷ್ಟು ಅದ್ಭುತವಾಗಿ ನಮ್ಗೆ ದರ್ಶನ ಮಾಡ್ಕೊಂಡು ಬರೋದಕ್ಕೆ ದೇವಸ್ಥಾನದ ವತಿಯವರು ಮತ್ತೆ ಪೊಲೀಸ್ ಇಲಾಖೆಯವರು ತುಂಬಾ ಸಹಾಯ ಮಾಡಿದ್ರು ಮಾಡುದು ನಾನು ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಆ ಹೀಗೆ ನಿಮ್ಮ ಆಶೀರ್ವಾದ ಇರಲಿ ಮಾಡಿ